ಇರುತ್ತೆ ಇಲ್ಲಿ dharwad.
ಇವತ್ತು dharwad ವ್ಯಾಪ್ತತೆ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರು, ಎರಡೂ ಅಧ್ಯಕ್ಷರು ಅನಿಲ್ ಕುಮಾರ್ ಪಾಟೀಲ್ ಅವರು, ಅಲ್ತಾಫ್ ಅಳ್ಳೂರವರು ಎಲ್ಲರೂ ಅವ್ರ ನೇತೃತ್ವದಲ್ಲಿ ಇವತ್ತೊಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಇದು dharwad ಇರ್ತಕ್ಕಂಥದ್ದು ಇಂಟೆಲೆಕ್ಚುಯಲ್ ಸ್ಪೇಸ್. ಇಲ್ಲಿ ಯಾವಾಗಲೂ ಬುದ್ಧಿವಂತ ಜನ ಅಂತ ಇಡೀ ಕರ್ನಾಟಕಕ್ಕೆ, ದೇಶಕ್ಕೆ ಹೆಸರಾಗಿರ್ತಕ್ಕಂಥದ್ದು. pralhad joshi ಸಾಹೇಬರು ಇಂಥ ಒಂದು dharwad ಜಿಲ್ಲೆಗೆ ಪ್ರತಿನಿಧಿಸ್ತಾರೆ, ಪಾರ್ಲಿಮೆಂಟ್ ಮೆಂಬರ್ ಆಗಿ, ಕೇಂದ್ರದ ಸಚಿವರಾಗಿದ್ದಾರೆ. ನಿನ್ನೆ ಮಾತನಾಡಿರ್ತಕ್ಕಂಥ ಮಾತು ನನಗೆ ವೈಯಕ್ತಿಕವಾಗಿ ಅವ್ರ ಬಗ್ಗೆ ಗೌರವ ಇಲ್ಲ ಅಂತ ಹೇಳ್ತಕ್ಕಂಥದ್ದಲ್ಲ. ಇದು ಈ ಆಡಳಿತನ siddaramaiah ಅವ್ರನ್ನ ISISಗೆ ಹೋಲಿಸ್ತಕ್ಕಂಥದ್ದು, ಇದು dharwad ಜನತೆಗೆ ಅಗೌರವ ಆದಂಗೆ, ಕರ್ನಾಟಕ ಜನತೆಗೆ ಅಗೌರವ ಆದಂಗೆ, ದೇಶಕ್ಕೂ ಅಗೌರವ ಆದಂಗೆ. ಯಾಕಂದರೆ ಏನೋ ಮಾತನಾಡ್ಬೇಕಂತೇಳಿ ಮಾತನಾಡ್ತಕ್ಕಂಥದ್ದು ಇದು ಸರಿಯಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಒಕ್ಕೂಟ ಇದೆ, ಸರ್ಕಾರಗಳು ನೀವು ಟೀಕೆ ಮಾಡಿರಿ. ಏನಂದ್ರೆ ಏನು ತಾಲಿಬಾನಿಗೆ ನೀವು ಹೋಲಿಕೆ ಮಾಡ್ತೀರಿ, ಅಫ್ಘಾನಿಸ್ತಾನಿಗೆ ಹೋಲಿಕೆ ಮಾಡ್ತಂದ್ರೆ ಏನು, what you think of yourself? ಅದು ರಿಯಲಿ ತಪ್ಪಿದೆ. ಈ ಥರ ಮಾತನಾಡ್ತಕ್ಕಂಥದ್ದು pralhad joshi ಸಾಹೇಬ್ರವರಿಗೆ ಅವ್ರ ಘನತೆಗೆ ಆಗಲಿ, ಅವ್ರ ಗೌರವಕ್ಕಾಗಿರಲಿ, ಈ ನಮ್ಮ dharwad ಜಿಲ್ಲೆಗೂ ಗೌರವ ಸಿಗೋದಿಲ್ಲ. ಇಂಥ ಮಾತನ್ನ ದಯವಿಟ್ಟು ಅದನ್ನು ವಾಪಸ್ ತಗೋಬೇಕಂತ ನನ್ನ ಆಗ್ರಹ ಇದೆ.